ಸಾಧಾರಣ ಕಂಡಕ್ಟರ್ ಮಗ ಅಂಬಾನಿ ಮನೆ ವಿವಾಹದಲ್ಲಿ ಭಾಗಿ. ಕಡು ಬಡತನವನ್ನೇ ಮೆಟ್ಟಿ ನಿಂತ ಅಸಾಧಾರಣ ರಾಕಿ ಬಾಯ್ ಆದದ್ದು ಹೇಗೆ? ವಿಶ್ವವೇ ಕೊಂಡಾಡುವ ನಾಯಕ ನಟ ಯಶ್ ಹಿಂದಿನ ಜೀವನ ಹೇಗಿತ್ತು ಗೊತ್ತಾ? ನ್ಯೂ ಹೇರ್ ಸ್ಟೈಲ್, ಪತ್ನಿ ಜೊತೆ ರಾಕಿ ಭಾಯ್ ಎಂಟ್ರಿಗೆ ಬಾಲಿವುಡ್ ಬಹುಪರಾಕ್. ಒಬ್ಬ ಸಾಧಾರಣ ಕಂಡಕ್ಟರ್ ಮಗ ಯಾವುದೇ ಬ್ಯಾಕ್ಗ್ರೌಂಡ್ ಇಲ್ಲದೆ ಸಾಧನೆ ಮಾಡೋದನ್ನ ನಾವೆಲ್ಲರೂ ಸಿನಿಮಾದಲ್ಲಿ ನೋಡಿರ್ತೀವಿ. ಅಷ್ಟೇ ಯಾಕೆ, ರೇಡಿಯೋ ಎಫ್ಎಂನಲ್ಲೂ ಕೇಳಿರ್ತೀವಿ. ಹೇಗೊಮ್ಮೆ ಅಂತಹ ಕತೆಗಳು ನಿಜವಾದ್ರೆ ಹೇಗಿರುತ್ತೆ ಅಲ್ವಾ? ಕೆಲವೊಮ್ಮೆ ಊಹೆಗೂ ಲಿಮಿಟ್ ಇರುತ್ತೆ. ಆದ್ರೆ hard work, energy, God grace ಇದ್ರೆ ಎಂತಹ ಕಷ್ಟದ ಕೆಲಸವನ್ನ ಕೂಡ ಮಾಡಬಹುದು. ಪರಿಶ್ರಮದಿಂದ ಎಲ್ಲವೂ ಸಾಧ್ಯ ಅನ್ನೋದು ನಮ್ಮ ಕನ್ನಡಿಗ ರಾಕಿ ಭಾಯ್ ಯಶ್ ಪ್ರೂವ್ ಮಾಡಿದ್ದಾರೆ. ವೀಕ್ಷಕರೇ, ನಾವು ಹೇಳ್ತಿರುವುದು ಯಾವುದೇ ಸಿನಿಮಾದ ಸ್ಟೋರಿಯಲ್ಲ. ಮಿಡ್ಲ್ ಕ್ಲಾಸ್ ಯುವಕ ಅಂಬಾನಿ ಮನೆ ವಿವಾಹದಲ್ಲಿ ಭಾಗಿಯಾಗ್ತಾರೆ ಅಂದ್ರೆ ಎಲ್ಲಿಂದ ಎಲ್ಲಿಗೆ ಇಮ್ಯಾಜಿನ್ ಮಾಡ್ಕೊಂಡ್ರೆ ವಾವ್ ಅನ್ಸುತ್ತೆ. ಹೌದು, ನಟ ಯಶ್ ಮತ್ತು ಅವರ ಪತ್ನಿ ರಾಧಿಕಾ ಪಂಡಿತ್ ಮುಂಬೈನಲ್ಲಿ ನಡೆದಂತಹ ಅನಂತ್ ಅಂಬಾನಿ ಮತ್ತು ರಾಧಿಕಾ ಮರ್ಚೆಂಟ್ ಅವರ ಮದುವೆ ಸಮಾರಂಭದಲ್ಲಿ ಭಾಗಿಯಾಗಿದ್ರು. ಈ ಮದುವೆ ಸಮಾರಂಭ ಅತ್ಯಂತ ಅದ್ದೂರಿಯಾಗಿ ನಡೆದಿದ್ದು ಸ್ವರ್ಗವೇ ಧರೆಗೆ ಇಳಿದಂತಿತ್ತು. ಯಶ್ ಅವರ ಹೊಸ ಲುಕ್ ಕೂಡ ನೆರೆದವರ ಗಮನವನ್ನ ಸೆಳೆದಿತ್ತು. ಎಸ್, ಕೋಟಿ ಕೋಟಿ ಖರ್ಚು ಮಾಡಿ ಅನಂತ್ ಅಂಬಾನಿ ಮದುವೆಯನ್ನ ಮಾಡಲಾಗ್ತಾ ಇದೆ. ಈ ಮದುವೆಗೆ ಆಗಮಿಸುವ ತಮ್ಮ ಸ್ನೇಹಿತರಿಗೆ ಮತ್ತು ಆಪ್ತರಿಗೆ ದುಬಾರಿ ಮೌಲ್ಯದ ಅಡೆಮರ್ಸ್ ಫಿಗೆಟ್ ವಾಚ್ ಅನಂತ್ ಅಂಬಾನಿ ಉಡುಗೊರೆಯಾಗಿ ನೀಡಿದ್ದಾರೆ ಅನ್ನೋ ಸುದ್ದಿ ಹರಿದಾಡ್ತಾ ಇದೆ. ಅಂಬಾನಿ ಕುಟುಂಬ ಯಶ್ಗೆ 2 ಕೋಟಿ ಮೌಲ್ಯದ ವಾಚ್ ಅನ್ನ ಉಡುಗೊರೆಯಾಗಿ ನೀಡಿದ್ಯಾ ಎನ್ನುವಂತಹ ಸುದ್ದಿ ಕೂಡ ಭಾರೀ ಸದ್ದು ಮಾಡ್ತಾ ಇದೆ. ಅನಂತ್ ಅಂಬಾನಿ ರಾಧಿಕಾ ಮರ್ಚೆಂಟ್ ಅವರ ಮದುವೆ ನಂತರ ನಡೆದಂತಹ ಶುಭ ಆಶೀರ್ವಾದ ಕಾರ್ಯಕ್ರಮದಲ್ಲಿ ಯಶ್ ಮತ್ತು ರಾಧಿಕಾ ಪಂಡಿತ್ ಭಾಗಿಯಾಗಿದ್ರು. ಈ ಸಂಬಂಧ ತಮಿಳು ನಿರ್ದೇಶಕ ಅಟ್ಲಿ ಜೊತೆಗೆ ಯಶ್ ಕುಳಿತು ಮಾತನಾಡ್ತಾ ಇರುವಂತಹ ವಿಡಿಯೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗಿದೆ. ನಮ್ಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ KGF 2 ಸಿನಿಮಾದ ನಂತರ ಯಶ್ ಅವರನ್ನ ತೆರೆ ಮೇಲೆ ನೋಡೋದಕ್ಕೆ ಅಭಿಮಾನಿಗಳು ಕಾತುರದಿಂದ ಕಾಯ್ತಿದ್ದಾರೆ. KGF 2 cinema ತೆರೆಕಂಡು ಸುಮಾರು 28 ತಿಂಗಳುಗಳಾಗಿವೆ. ಇನ್ನು ಟಾಕ್ಸಿಕ್ ಜೊತೆಗೆ ಯಶ್ ರಾಮಾಯಣ ಕುರಿತ ಸಿನಿಮಾದಲ್ಲಿಯೂ ಕೆಲಸವನ್ನ ಮಾಡಲಿದ್ದಾರೆ. ಈ ಸಿನಿಮಾದಲ್ಲಿ ಅವರು ರಾವಣನ ಪಾತ್ರವನ್ನ ಮಾಡ್ತಿದ್ದಾರೆ ಅನ್ನೋ ಗುಸುಗುಸು ಕೇಳಿ ಬರ್ತಾ ಇದೆ. ಒಟ್ನಲ್ಲಿ ಹೊಸ ಗೆಟಪ್ ರಾಕಿ ಭಾಯ್ ನೋಡಿ ಅಭಿಮಾನಿಗಳು ಫುಲ್ ಖುಷಿಯಾಗಿದ್ದಾರೆ. ಜೊತೆಗೆ ಅಂಬಾನಿ ಮನೆ ವಿವಾಹದಲ್ಲಿ ಭಾಗಿಯಾಗಿದ್ದು ಸಂತಸದ ಸಂಗತಿಯೇ ಸರಿ ಅಂತ ಹೇಳ್ತಿದ್ದಾರೆ.